Audio Jungle. Audio Jungle.
Umesh ಗೌಡ್ರ ಅದ್ದೂರಿ ಹುಟ್ಟುಹಬ್ಬ ಆಚರಣೆ. ತುಮಕೂರಿನ ಸಮಾಜ ಸೇವಕರು, ಯುವಕರ ಕಣ್ಮಣಿ, ಜನಪ್ರಿಯ ಯುವ ನಾಯಕ, ನಿಕಟಪೂರ್ವ ಕೃಷಿ ಉತ್ಪನ್ನ ಮಾರುಕಟ್ಟೆಯ ರಾಜ್ಯ ನಿರ್ದೇಶಕ ಹಾಗೂ ತುಮಕೂರು ಎಪಿಎಂಸಿ ನಿಕಟಪೂರ್ವ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಉಮೇಶ್ ಗೌಡರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿ ಬಳಗ ಅದ್ಧೂರಿಯಾಗಿ ಆಚರಿಸಿದ್ರು. ಉಮೇಶ್ ಗೌಡ ಅಭಿಮಾನಿ ಬಳಗ ಹತ್ತು ಮತ್ತು ಇಪ್ಪತ್ತು ಗರಿಗರಿ ನೋಟಿನಿಂದ ಹಾರ ತಯಾರಿಸಿ ಸನ್ಮಾನಿಸಿ ಶುಭ ಕೋರಿದ್ದು ವಿಶೇಷವಾಗಿತ್ತು. ಬೆಳಗಿನಿಂದಲೇ ಅಭಿಮಾನಿಗಳು ಜಮಾಯಿಸಿ ಪಟಾಕಿ ಸಿಡಿಸಿ, ಮೈಸೂರು ಪೇಟ ತೊಡಿಸಿ, ದೊಡ್ಡ ಹೂವಿನ ಹಾರ ಹಾಕಿ, ಕೇಕ್ ಕತ್ತರಿಸಿ ಯುವ ನಾಯಕರಿಗೆ ಶುಭ ಕೋರಿದ್ರು.
ನೀನು.
ಪೇಮೆಂಟ್.
ಶಿವಕುಮಾರ್, ಯಾವ ಶಿವಕುಮಾರ್?
ಹಾ.
ಇಲ್ಲ, ಸರಿ ಇಲ್ಲ ಅದು.
ಮಂಜಲೈ ಯಾಕೆ ಬರೋ ವರ್ಷ ಬರೋ ತಿಂಗಳು ಅದ್ರ ಮೇಲೆ ಬೇಡ ಇಲ್ಲ. ಏಯ್, ದೇವರಾಜನ ಯಾಕೆ ಕರಿತಿದ್ದೆ?
ಜನ್ಮ ದಿನದ ಶುಭಾಶಯಗಳನ್ನ ಲಕ್ಷ್ಮೀದೇವಿ ಪುಟ್ಟರಾಜ್ ಅವರಿಂದ ಸ್ವಾಗತ ಕೊಡ್ತಾರೆ. ಇಲ್ಲಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಸ್ಥಾನ ಸಿಕ್ಕಲಿ.